ನವೋದಯ ಕಲಾ ಸಂಘದ ವತಿಯಿಂದ ನವೋದಯ ವಿದ್ಯಾಮಂದಿರಕ್ಕೆ 40,000 ರೂಪಾಯಿಗಳ ಆರ್ಥಿಕ ಸಹಾಯ ಮಾಡಲಾಯಿತು. ಹಲವಾರು ರೀತಿಯ ಅಭಿವೃದ್ಧಿ ಕೆಲಸಗಳನ್ನು ಮಾಡಲು ಸ್ಥಳೀಯ ಶಾಸಕರಾದ ಸಿಎನ್ ಬಾಲಕೃಷ್ಣ, ಮಾಜಿ ಎನ್ಎಲ್ಸಿ gopalswamy ಸೇರಿದಂತೆ ಹಲವಾರು ದಾನಿಗಳು ಆರ್ಥಿಕ ಸಹಾಯ ಮಾಡುವ ಮೂಲಕ ನವೋದಯ ಶಾಲೆಯ ಅಭಿವೃದ್ಧಿಗಾಗಿ ಶ್ರಮಿಸುತ್ತಾ ಬಂದಿದ್ದಾರೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ನವೋದಯ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದ ರಂಗೇಗೌಡ, ಕಾರ್ಯದರ್ಶಿಯಾದ ಶರತ್, ನವೋದಯ ಕಲಾ ಸಂಘದ ಅಧ್ಯಕ್ಷರಾದ ಕುಂಬಾರಹಳ್ಳಿ ರಮೇಶ್, ಕಾರ್ಯದರ್ಶಿಯಾದ ಮಲ್ಲೇಶ್, ಖಜಾಂಚಿಯಾದ ವೈಆರ್ಸಿ, ನವೋದಯ ಕಲಾ ಸಂಘದ ಮಾಜಿ ಪದಾಧಿಕಾರಿಗಳು ಹಾಗೂ ಹಾಲಿ ಪದಾಧಿಕಾರಿಗಳು ಹಾಜರಿದ್ದರು.
ಸೆಕೆಂಡ್ ಬದಲಾಗ್ರಪ್ಪ ಅಂತ ನನಗೆ ನಿಮ್ಗೆ ಅದು ಇರೋರಿಗೆ ಅರ್ಧ ಗಂಟೆ ಕಾದಿರೋ.
ಈ ಒಂದು ನವೋದಯ ಸಂಸ್ಥೆಗೆ, ನಮ್ಮ ನವೋದಯ ಸಂಸ್ಥೆಯಲ್ಲಿ ಒಂದು ನವೋದಯ ಕಲಾ ಸಂಘ ಅಂತ ಮಾಡಿಕೊಂಡು ಒಂದು 140 ಜನ ಎಲ್ಲ ಮೆಂಬರ್ಸ್ ಇದ್ದೀವಿ. ಹಾಗಾಗಿ ಒಂದು ನಮ್ಮ ಈಗ ಏನು ನವೋದಯ ಸ್ಕೂಲ್ಗೆ ಅಭಿವೃದ್ಧಿ ಕಾರ್ಯಕ್ರಮ ನಡೀತಾರಿಂದ ನಮ್ಮ ಕೈಲಾದಂಥ ಒಂದು ದೇಣಿಗೆಯನ್ನು ಕೊಡಬೇಕು ಅಂತ ನಮ್ಮ ಬೋರ್ಡಲ್ಲಿ ಕುಳಿತು ನಾನು ಅಧ್ಯಕ್ಷರಾಗಿ, ಕಾರ್ಯದರ್ಶಿಗಳಾಗಿ ಮಲ್ಲೇಶಪ್ಪ ಅವರು, ಖಜಾಂಚಿಗಳಾಗಿ YRC ಅವರು, ಇನ್ನು ಹಲವು ಎಲ್ಲ ನಮ್ಮ ಡೈರೆಕ್ಟರ್ಗಳು ಸೇರಿ ಮಾತಾಡಿ, ಜೊತೆಗೆ ನಮ್ಮ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಬಂದು ನಮಗೊಂದು ಅರ್ಜಿನೂ ಕೊಟ್ಟಿದ್ದರು, ಹಿಂಗೆ ಕೆಲಸ ನಡೀತಾ ಇದೆ ಕೊಡಿ ಅಂತ. ನಮ್ಮಲ್ಲಿ ಅಷ್ಟೊಂದು ಮೂಲಭೂತವಾಗಿ ಹಣ ಇಲ್ಲದೇ ಇರೋದ್ರಿಂದ ನಮ್ಮ ಸಣ್ಣ ಕಾಣಿಕೆಯನ್ನು ಕೊಟ್ಟು ನಮ್ಮ ಒಂದು ಸ್ಕೂಲ್ ಅಭಿವೃದ್ಧಿ ಆಗಬೇಕು. ಹಾಗೆ ಇದರಿಂದ ಬೇರೆ ಬೇರೆ ಸಂಘ ಸಂಸ್ಥೆಗಳು ಸಹ ಈ ನಮ್ಮ ನವೋದಯ ಸ್ಕೂಲ್ಗೆ ಅಭಿವೃದ್ಧಿಗೆ ಸಹಕರಿಸಲಿ ಅಂತ ಕೇಳ್ಕತ್ತಾ, ಜೊತೆಗೆ ಈಗಿರ್ತಕ್ಕಂಥ ಅಧ್ಯಕ್ಷ ರಂಗೇಗೌಡರು ಮತ್ತು ಶರತ್ರವರು, ಕಾರ್ಯದರ್ಶಿಗಳು ಹಾಗೆ ಎಲ್ಲ ಅವ್ರ ಬೋರ್ಡ್ ಡೈರೆಕ್ಟರು ಸಹ ಒಳ್ಳೆ ಕೆಲಸನ ಮಾಡ್ತಾಯಿದ್ದಾರೆ. ನೀವು ಸಹ ಮಾಧ್ಯಮದವರು ಇದನ್ನು ಸ್ವಲ್ಪ ಬಿತ್ತರ ಮಾಡ್ತಾ ಇದ್ದೀರಾ. MLA ಅವರು ಸಹಕರಿಸಿದ್ದಾರೆ, MLC ಅವರು ಸಹಕರಿಸಿದ್ದಾರೆ. ಹಾಗಾಗಿ ಒಂದು ಒಳ್ಳೆಯದಾಗಿ ನಮ್ಮ ಒಂದು ಸಂಸ್ಥೆ ಅಭಿವೃದ್ಧಿ ಪಥಕ್ಕೆ ಹೋಗಲಿ, ಒಳ್ಳೆ ವಿದ್ಯಾಭ್ಯಾಸ ದೊರೀತಾ ಇದೆ, ಇಲ್ಲೆಲ್ಲ ಒಳ್ಳೆ ನೌಕರರ ಇದಿದೆ, ಪ್ಯಾಕೆಟ್ಸ್ ಇದೆ. ಹಾಗಾಗಿ ನಮ್ಮ ಕಾರ್ಯದರ್ಶಿಗಳು ಮಲ್ಲೇಶಪ್ಪನವರು ನಾವೆಲ್ಲ ಸೇರಿ ನಮ್ಮ ಕಲಾ ಸಂಘದಿಂದ 40,000 ರೂಪಾಯಿನ ನಮ್ಮ ವಿದ್ಯಾಸಂಸ್ಥೆಗೆ ದೇಣಿಗೆಯಾಗಿ ಕೊಡ್ತಾ ಇದ್ವಿ. ಅದನ್ನು ಸ್ವೀಕರಿಸಿದರೆ ಸೆಕ್ರೆಟರಿ ಮತ್ತು ಅವರು. ಹಾಗಾಗಿ ಒಳ್ಳೆಯ ಒಂದು ಉನ್ನತ ಸ್ಥಾನಕ್ಕೆ ನಮ್ಮ ನವೋದಯ ಸಂಸ್ಥೆ ಹೋಗಿ ಹಳೆ ನವೋದಯ ಸಂಸ್ಥೆಯಾಗಿ ಒಂದು ಬದಲಾವಣೆ ತರಲಿ ಅಂತ ನಾನಾದರೂ ಮಾಜಿ ಅಧ್ಯಕ್ಷ ಆಗಿ ನವೋದಯ ಸಂಸ್ಥೆಯಲ್ಲಿ ಕೆಲಸ ಮಾಡೋದ್ರಿಂದ ನನಗೆ ತುಂಬ ಒಂದು ಸಂತೋಷದ ಜೊತೆಗೆ ಈಗಿರ್ತಕ್ಕಂಥ ಬೋರ್ಡು ಸಹ ಎಲ್ಲ ಯುವಕರಿದ್ದಾರೆ, ಜೊತೆಗೆ ಹಿರಿಯರಂಥ ಮಾಜಿ ಪ್ರಿನ್ಸಿಪಾಲ್ರು ಅಂತ ನಮ್ಮ ರಂಗೇಗೌಡರು ಅಧ್ಯಕ್ಷರಾಗಿಂದ ಅವರ ಒಂದು ಕಾಲದಲ್ಲೂ ಒಳ್ಳೆ ಚೆನ್ನಾಗಿ ನಡೀಲಿ ಅಂತ ಆಶಿಸ್ತಾ ನಾನು ಈ ಸಂಸ್ಥೆ ಒಂದು ಶುಭ ಕೋರ್ತೀನಿ. ಹಾಗೆ ನಮ್ಮೆಲ್ಲ ಕಲಾ ಸಂಘದ ಕಾರ್ಯದರ್ಶಿಗಳು, ಖಜಾಂಚಿಗಳು, ಡೈರೆಕ್ಟರ್ಗಳು, ಮಾಜಿ ಅಧ್ಯಕ್ಷರು ಎಲ್ಲರಿಗೂ ಸಹ ನಾವು ಈ ಮುಖಾಂತರ ಶುಭಾಶಯನ ಕೋರ್ತೇವೆ.
ನವೋದಯ ಕಲಾ ಸಂಘ ನಮ್ಮ ಕಾಲೇಜು ಆವರಣದಲ್ಲೇ ಸಂಘ ನಡೀತಾ ಇದೆ. ಆ ಸಂಘದ ಅಧ್ಯಕ್ಷರಾದ ಮಾನ್ಯ ರಮೇಶ್ ಕುಮಾರಳ್ಳಿ ಅವರೇ, ಕಾರ್ಯದರ್ಶಿಯಾದಂತಹ GH Mallesh ಅವರೇ ಹಾಗೂ ಟ್ರೆಜರರ್ ಆದಂತಹ YRC ಅವರೇ, ಎಲ್ಲ ಕಲಾ ಸಂಘದ ಸದಸ್ಯರೇ, ಇವತ್ತು ನಮ್ಮ ನವೋದಯ ಅಭಿವೃದ್ಧಿಗೆ ಹಳೆಯ ಕಾಲದ ಗತವೈಭವವನ್ನು ಮರುಕಳಿಸಬೇಕು ಅಂತ ಅವರು ಎಲ್ಲ ಕೆಲಸವನ್ನು ನೋಡಿ, ಅಭಿವೃದ್ಧಿ ಕಾರ್ಯ ನೋಡಿ ನಮ್ಮ ಸಂಸ್ಥೆಗೆ 40,000 ರೂಪಾಯಿ ಅಮೌಂಟನ್ನು ಭಾಳ ದೇಣಿಗೆ ಕೊಟ್ಟಿದ್ದಾರೆ. ನಿಜವಾಗ್ಲೂ ನಾವು ಆಡಳಿತ ಮಂಡಳಿ ಪರವಾಗಿ ಹಾಗೂ ಎಲ್ಲ ನೌಕರರ ಪರವಾಗಿ ಅವರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಜೊತೆಗೆ ಇವರು ನಮ್ಮ ನವೋದಯ ಕಲಾ ಸಂಘ ಕೊಟ್ಟಂತಹ ಈ ದೇಣಿಗೆ ಬೇರೆ ಸಂಘ ಸಂಸ್ಥೆಗಳು ಸಹ ಈ ರೀತಿಯ ಮಾದರಿ ಆಗಲಿ ಅಂತ ಅವರಲ್ಲಿ ಪ್ರೇರೇಪಿಸಿ ಇನ್ನು ಮುಂದೆ ಇಂತಹ ಒಂದು ಸಹಕಾರ ನಮಗೆ ಅವಶ್ಯಕತೆ ಇದೆ. ನಿಜವಾಗ್ಲೂ ನಾವು ಬಂದು 6 ತಿಂಗಳಾಯಿತು, ಸಾಕಷ್ಟು ಬದಲಾವಣೆ ಮಾಡಿದ್ದೀವಿ. ಈಗಾಗಲೇ ಕಾಲೇಜಲ್ಲಿ 300 ಅಡಿ ಮತ್ತು 40 ಅಡಿ ಮೇಲ್ಛಾವಣಿ ಕಟ್ಟಿಸಿ, ಪ್ಯಾರಾಪಿಟ್ ಕಟ್ಟಿಸಿ, ಅದಕ್ಕೆಲ್ಲ ಮಕ್ಕಳಿಗೆ ಸುಣ್ಣ ಬಣ್ಣ ಹೊಡೆದು ಎಲೆಕ್ಟ್ರಿಷಿಯನ್ಸ್ ಎಲ್ಲ ಮಾಡಿ ಫ್ಯಾನ್ ಕೊಟ್ಟು ಒಳ್ಳೆಯ ಅತ್ಯುತ್ತಮವಾದಂತಹ ಲ್ಯಾಬೊರೇಟ್ರಿ ಪ್ರಯೋಗಶಾಲೆ ಅಂತೂ ಭಾಳ ಸೂಪರ್ ಆಗಿದೆ. ನಮ್ಮ ಡಿಸ್ಟ್ರಿಕ್ಟು ಜಿಲ್ಲಾ ಒಂದು ನಮ್ಮ DD ಅವರೇ ಬಂದು ಭಾಳ ಚೆನ್ನಾಗಿದೆ, ಇಡೀ ಜಿಲ್ಲೆಯಲ್ಲೇ ಮಾದರಿಯಾದಂಥ ಒಂದು ಪ್ರಯೋಗಶಾಲೆ ಇದೆ ಅಂತ ಹೇಳಿ ನಮ್ಮ ಬಗ್ಗೆ ಒಳ್ಳೆಯ ಒಂದು ಮಾತನ್ನು ಆಡಿದ್ದಾರೆ. ಜೊತೆಗೆ ಈ ಕ್ಯಾಂಪಸ್ಸು ಏನು ಹಿಂದೆ ನವೋದಯ ಅನ್ನೋ ಒಂದು ಗತ ವೈಭವವನ್ನು ಮರುಕಳಿಸಬೇಕು, ಉತ್ತಮ ಫಲಿತಾಂಶವನ್ನು ತರಬೇಕು, ಗುಣಾತ್ಮಕವಾದಂತಹ ಶಿಕ್ಷಣ ಕೊಡುವುದು ನಮ್ಮ ಉದ್ದೇಶ. ಆದ್ದರಿಂದ ನಮ್ಮ ಸಂಸ್ಥೆಯಲ್ಲಿ ಕಲಿತಂಥ ಮಕ್ಕಳಿಗೆ ನಡವಳಿಕೆ, ಶಿಸ್ತು, ಜೊತೆಗೆ ಸಮಾಜದಲ್ಲಿ ಉತ್ತಮವಾದಂತಹ ನಾಗರಿಕನಾಗಿ ಬದುಕುವುದಕ್ಕೆ ಎಲ್ಲ ರೀತಿಯ ಅವಕಾಶಗಳನ್ನು ನಾವು ಒದಗಿಸೋದಕ್ಕೆ ನಾವು ಹೋರಾಟ ಮಾಡ್ತೀವಿ. ಜೊತೆಗೆ ಈಗಾಗಲೇ ದಾನಿಗಳು ಈಗಾಗಲೇ ಶೌಚಾಲಯ ಮತ್ತು ಜೊತೆಗೆ ಬೇರೆ ಬೇರೆ ಕಾಂಟ್ರಿಬ್ಯೂಷನ್ ಮಾಡಿದ್ದಾರೆ, ಮೇಲ್ಛಾವಣಿ ಕಟ್ಟೋದಕ್ಕೆ ಸೀಟ್ಗಳು, ಕಬ್ಬಿಣ ಇಷ್ಟೆಲ್ಲ ಸಹಾಯ ಮಾಡಿದ್ದಾರೆ. ಅವರಿಗೆ ಸಿಮೆಂಟು, ಬಣ್ಣ, ಕ್ಯಾಶು, ಕಬ್ಬಿಣ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟು ಸಹಕರಿಸ್ತಾ ಇದ್ದಾರೆ. ಅವರಿಗೂ ಈ ನಮ್ಮ ಕಲಾ ಸಂಘದ ಸದಸ್ಯರ ಸಮ್ಮುಖದಲ್ಲಿ ಒಂದು ತುಂಬ ಹೃದಯದ ಅಭಿನಂದನೆ ಸಲ್ಲಿಸಿ ಅವರೆಲ್ಲರೂ ಕರೆದು ನಾವು ಒಂದು ಗೌರವಿಸುವಂಥ ನಾವು ಕೆಲಸವನ್ನು ಮಾಡ್ತೀವಿ. ಜೊತೆಗೆ ಇಷ್ಟೇ ಅಲ್ಲ, ಈ ಕಲಾ ಸಂಘದವರು ಎಲ್ಲ ಸಂಘ ಸಂಸ್ಥೆಗಳು ನಮ್ಮ ಸಂಸ್ಥೆಯ ಮಕ್ಕಳ ಅಡ್ಮಿಷನ್ಗೆ ಅವರು ತುಂಬ ಸಹಕಾರ ಇದೆ ಅಂತ ಹೇಳಿ ನಾವು ಉತ್ತಮವಾದಂಥ ಫಲಿತಾಂಶವನ್ನು ತರಕ್ಕೆ ಸಾಕಷ್ಟು ಅವ್ರಿಗೆ ಆಗಲೇ ಟೀಚರ್ಸ್ ನಾವು ಡೈರೆಕ್ಷನ್ ಕೊಟ್ಟಿದ್ದೀವಿ. ಉತ್ತಮವಾದ ಫಲಿತಾಂಶ ಬರುತ್ತೆ, ಜೊತೆಗೆ ಆಶಾದಾಯಕವಾದಂಥ ಅಡ್ಮಿಷನ್ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತೊಮ್ಮೆ ಕಲಾ ಸಂಘದ ಎಲ್ಲ ಸದಸ್ಯರಿಗೂ, ಅಧ್ಯಕ್ಷರು, ಕಾರ್ಯದರ್ಶಿ ಮತ್ತು ಟ್ರೆಜರಿಗೆ ನಾನು ಮತ್ತೊಮ್ಮೆ ವಂದಿಸಿ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.